ಜೋಪಾನ, ಚೆನ್ನಾಗಿ ಓದು ಬಂಗಾರಿ. ಹ್ಞೂ ಸರಿ ಅಮ್ಮ, ಆಯ್ತು. ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡ ನೀನು. ಚೆನ್ನಾಗಿ ಓದ್ಬೇಕು ಆಯ್ತಾ? ಚೆನ್ನಾಗಿ ಓದಿ ಅದರಲ್ಲಿ ಕೆಲಸ ತಕೊಂಡು ನಮ್ಮಿಬ್ಬರನ್ನ ಸಾಕ್ಬೇಕು ನೀನು. ಏನೇ? ಹ್ಞೂ ಆಯ್ತಾಯ್ತು, ಓದ್ತೀನಿ ಬಿಡಮ್ಮ. ರಾತ್ರಿಯಿಂದ ನಾನು ಅದನ್ನೇ ಕುಯ್ತೇದಿ ನೋಡಲಿ ಹಂಗಂತಾಳೆ. ಇವೆಲ್ಲ ಬಿಟ್ಬಿಟ್ಟು ಮರ್ಯಾದಿನ ಓದು. ಚಕ್ಲಿ ಕೋಡ್ಬಳೆ ಎಲ್ಲ ಹಾಕಿದ್ಯಾ? ಹ್ಞೂ ಹಾಕಿವ್ನಿ. ನಿನಗೆ ಬರೀ ಅದೇ ಜ್ಞಾನ. ಏ, ಅದೇ ಜ್ಞಾನ ಅಂದ್ರೆ ನಾನು ತಗೊಂಡೋಗ್ಬೇಕು ಅಂತಾನೆ ತಾನೇ ಮಾಡಿಸ್ಕೊಂಡಿರೋದು. ಎಲ್ಲ ತುಂಬಿ ಕತೆ, ಸುಮ್ಮನಿರು. ಬಟ್ಟೆಗಳೆಲ್ಲ ತಗೊಂಡಿದ್ಯಾ? ಹ್ಞೂ ತಗೊಂಡಿನಿ. ಆ ಚಿನ್ನೋರಮ್ಮ ಹೋಗುವ ಕರಿತೀನಿ ಅಂದ್ರೆ ಇನ್ನೂ ಬರ್ನೇ ಇಲ್ವಲ್ಲ. ಬರ್ತಾರಿರು, ಯಾಕಂಗ ಹತ್ರ ಮಾಡಿ. ಚಿನ್ನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾಳಂತೆ. ಅಯ್ಯ ಆಯ್ತು ಬಿಡಮ್ಮ, ಫಸ್ಟ್ ಕ್ಲಾಸ್ ಆದ್ರೇನು ಸೆಕೆಂಡ್ ಕ್ಲಾಸ್ ಆದ್ರೇನು ಪಾಸ್ ಆಗಿ ಕಾಲೇಜ್ಗೆ ಹೋಗ್ಬೇಕಷ್ಟೇ. ಅವಳು ಕಾಲೇಜ್ಗೆ ಹೋಯ್ತಾಳೆ, ನಾನು ಕಾಲೇಜ್ಗೆ ಹೋಗ್ತೀನಿ, ಅದ್ರಲ್ಲೇನು? ಆಯ್ತಾಯ್ತು, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಓದು ಏನೇ. ಹ್ಞೂ ಸರಿ ಸರಿ. ಯಾವ ಗಂಡೆಕ್ಳು ಸಹವಾಸನೂ ಹೋಗ್ಬೇಡ, ಯಾರ ಜೊತೆನೂ ಮಾತಾಡ್ಬೇಡ. ನೀನಾಯ್ತು, ಓದೋದಾಯ್ತು, ಹಾಸ್ಟ್ಲಾಯ್ತು, ಅಷ್ಟೇ ಇರಬೇಕು. ಇನ್ನು ಯಾವ ಸಹವಾಸನೂ ಮಾಡ್ಬೇಡ ನೀನು. ಹೆಂಗೋ ಆಗಿದ್ದಾಯ್ತು ಹೋಯ್ತು. ಅರುಣನ್ ಜೊತೆ ಇರಕಿಲ್ಲ ಅಂದೆ. ಆಯ್ತು ಬಿಡು, ಹೋಗ್ಲಿ, ಓದ್ತೀನಿ ಅಂತಾಳಲ್ಲ ಅಂದ್ಬಿಟ್ಟು ಸಂಘದಲ್ಲಿ ಸಾಲ ತಗೊಂಡು ನಿನ್ ಕಾಲೇಜಿಗೆ ಸೇರ್ಸಿರೋದು. ಚೆನ್ನಾಗಿ ಓದಿ ಪಾಸ್ ಮಾಡಿಲ್ಲ ಅಂದ್ರೆ ಮಗಳೇ ನಿನಗದೇ ಮಾರಿ ಹಬ್ಬ. ಆಯ್ತು ಆಯ್ತು, ಸುಮ್ಮನೆ ರಮ್ಮ. ಸರಿ ಜೋಪಾನ. ಕಾಸು ಕೊಡು ಒಂದು ಐನೂರು ರೂಪಾಯ. ಕಾಸು ಎಂತಕ್ ನಿಂಗೆ? ಖರ್ಚಿಗೆ ಬೇಡವಾ? ಖರ್ಚ್ಕೊಂಡು ನೂರು ರೂಪಾಯಿ ಕೊಡ್ತೀನಿ ಬಿಡು. ಜಾಸ್ತಿ ದುಡ್ಡಿದ್ರೆ ಬರೀ ಅದು ಇದು ತಿಂತಿದಿ, ತಿನ್ನಕ್ಕೆ ಮಾಡಿಸ್ಕೊಂಡಿಲ್ವಾ? ಏನ್ ಟೂರ್ಗೋಗಳಂಗೆ ಚಕ್ಲಿ ಕೊಡ್ಬೇಡ ಎಲ್ಲನೂ, ಮಡಿಕೊಂಡ್ ತಿನ್ನು. ಯಾರಿಗೂ ಕೊಡ್ಬೇಡ. ಆ ಚಿನ್ನ ಒಂದ್ ಎರಡು ಕೊಡು ಸಾಕು. ಏ ಒಂದೊಂದು ಕೊಡ್ತೀನಿ ಸಾಕು, ನನಗೆ ಬೇಡವಾ? ಹ್ಞೂ ಮಡಿಕ ತಿನ್ನು. ಹ್ಞೂ ಇನ್ನೊಂದ್ಸತಿ ನಾನು ಬಂದಾಗ ಇಲ್ಲ ನೀನೇನಾರು ಬತ್ತೀಯಲ್ಲ ಆಗ ಮತ್ತೆ ಮಾಡ್ಕೊಂಡ್ ತಕಬಾ, ಅಜಯ್ ಮಾಡ್ಕೊಂಡ್ ತಕಬಮ್ಮ. ಬರೀ ತಿನ್ನೋದ್ ಜ್ಞಾನ ಮಾಡ್ಬೇಡ ನೀನು, ಸಾಕು ಇಷ್ಟೇ. ಚೆನ್ನಾಗಿ ಓದು. ಓದ್ತೀನಿ, ತಿಂದಂಗಿರಕ್ಕದ, ತಿಂದಂಗೆ ಉಂಡಂಗೆ ಓದು ಅನ್ನಕ್ಕದ. ಹ್ಞೂ ಸರಿ ಸರಿ, ಬಂದಾಗ ಏನಾರು ಮಾಡ್ಕೊ ಬರ್ತೀನಂತೆ. ಚೆನ್ನಾಗಿ ಓದ್ಬೇಕು. ಅದೆಷ್ಟು ಸತಿ ಹೇಳಿ ಲೆಕ್ಕಕತ್ತೀನಿ. ನೀನೇಕಪ್ಪ ಕೆಲ್ಸಕ್ಕೆ ಹೋಗ್ಲಿಲ್ಲ? ಅವನಿಗೆ ಬಂದದ್ದು ದೊಡ್ಡ ರೋಗ. ಚೀಟಿ ಎತ್ಕೊಬಿಟ್ಟು ಆ ದುಡ್ಡು ತೀರಾ ಗಂಟೆ ಕೆಲ್ಸಕ್ಕೆ ಹೋಯ್ಕಿಲ್ಲ ಅವನು. ಆಮೇಲೆ ಚೀಟಿ ಯಾವ್ದ್ರಲ್ಲಿ ಕಟ್ಟನೋ ಕಾಣೆ ನೋಡ್ತೀನಿ. ಚೀಟಿ ಏನಾರು ಕಟ್ಟಿಲ್ಲ ಅಂದ್ರೆ ನಾ ಎಟ್ಟಾಡ್ಸಂಗೆ ಎಟ್ಟಾಡ್ಸ್ಕೊಂಡು ಊರೆಲ್ಲ ಹೊಡಿತೀನಿ ಅವನಿಗೆ. ಅದೆಷ್ಟು ದಿನ ಮನೇಲಿ ಕುತ್ಕೊಂಡಂಗೆ ಕುತ್ಕೊಳ್ಳಿ, ನಾನು ನೋಡ್ತೀನಿ. ಚೀಟಿ ಸಂಘ ದುಡ್ಡು ಬಂದಾಗಿಂದ ನಾನು ನೋಡ್ತಾನೆ ಅವನಿ. ಅವತ್ತಿಂದ ಒಂದಿನ ನಾನು ಕೆಲ್ಸಕ್ಕೆ ಹೋಗಿದ್ದಾನ?
ಏ ಯಾಕ್ಲೆ ಮತ್ತು ನನ್ನ ಮಗಳು ಐತಾವಳೆ ಅಂತ ಉಳ್ಕೊಂಡಿವ್ನಿ.
ಇವತ್ತು ಹೋಯ್ತಾವಳೆ ಇಷ್ಟು ದಿನದಿಂದ? ಇಷ್ಟು ದಿನದಿಂದ ಏನು ಮಾಡ್ತಿದೆ? ಎಷ್ಟೇ ಆದ್ರೂ ನಾಯಿ ಬಾಲ ಡೊಂಕಿಯ ಮೈಗಳ ನೀನು. ಕೆಲ್ಸಕ್ಕೆ ಹೋಗು ಅಂದ್ರೆ ಅದೇ ಇದನ್ನ ನಾಟಕ ತಗೊಂಡು ಇರ್ತೀವಿ. ಚೀಟಿ ಬರ್ಲಿ, ಆಗ ಇರೋದು ನಿನಗೆ, ಆಗ ಮಾಡ್ತೀನಿ. ಅಮ್ಮ ನಾನಿಲ್ಲ ಅಂತ ಇಬ್ರು ಜಗಳ ಗಿಗಳ ಆಡ್ಬೇಡ್ರಿ. ಏನ್ ಕಿತ್ತಾಡ್ಕ ಕಿತ್ತಾಡ್ಕೊಂಡು ಸಾಯಕ್ಕೆಲ್ಲ ಹೋಗ್ಬೇಡ ನೀನು. ನಾನಕ್ ಸಾಯನೆ, ಇವನ್ ಸಾಯಿಸ್ತೀನಿ ಬಾ.
ಹ್ಞೂ ಸಾಯಿಸ್ಬಿಡ್ತಾಳೆ. ಏನು ಇಲ್ಲಿ ನಾನು ಸಾಯಿಸ್ಬಿಡ್ತಾಳೆ ಅವಳು.
ಮಾತಾಡು ಮಾತಾಡು, ಚೀಟಿ ದಿನ ಬರ್ಲಿ. ಈಗ ಯಾಕೆ ಮಾತಾಡೋಣ ಸುಮ್ಮನೆ? ಇರ್ಲಿ ಇರ್ಲಿ. ನೇ ನೋಡು ಟೈಮ್ ಎಷ್ಟಾಯ್ತು, ಅವಳು ಬರ್ಲೇ ಇಲ್ವಾ ನಿನ್ನುವೇ? ಕರಿತೀನಿ ಅನ್ನೋದೆಲ್ಲ ಇರಮ್ಮ. ಬಸ್ ಕಿಸ್ ಹೊಂಟೋದ್ರೆ
ಹ್ಞೂ ಬಿಟ್ಬಿಟ್ಟು ಬೇಗ ಬಾ ನೀನು.
ಬರ್ದಾನೆ ಅಲ್ಲೇ ಕುತ್ಕೊಂಡ್ ಮಟ್ಟೈಕನ. ನಾನು ಕಾಲೇಜಿಗೆ ಸೇರ್ಕೊಂಡು ಏನ್ ಮಾಡ್ಬೇಕಿತ್ತು ಬಂದಿ ಇಲ್ಲಿ?
ಅಡುಗೆ ಗಿಡ್ಗೆ ಮಾಡಬೇಡ, ಓದ್ಲಂತೆ ಬಂದು.
ಓಹೋ, ಮಾಡ್ಕೊ ಉಣ್ಣು, ಮಾಡ್ಕೊ ಉಣ್ಣು. ಕೆಲ್ಸಕ್ಕೆ ಹೋಯ್ಕಿಲ್ಲ, ಅಡುಗೆ ಮಾಡ್ಕೊ ಉಣ್ಣಕ್ಕೇನು? ಬರೋದು ಲೇಟ್ ಆದ್ರೆ ಮಾಡ್ಕೊ ಉಣ್ಣು, ಅಡುಗೆ ಮಾಡಿ ಮಡಗಿರು.
ಆಯಿತು ಹೋಗವ, ನನಗೇನು ಅಡುಗೆ ಮಾಡಕ್ಕೆ ಬರೋಕಿಲ್ವಾ? ನಿನಗೇನು ಚೆನ್ನಾಗೇ ಮಾಡ್ತೀನಿ ಕಂತೆ.
ಹ್ಞೂ ಮಾಡಿ ಮಡ್ಗು. ಏನು ಯಾವಾಗಲೂ ನಾವೇ ಮಾಡಬೇಕು ಅಂತ ರೂಲ್ಸ್ ಏನೂ ಇಲ್ಲ.
ಫೋನ್ ಮಾಡು ಇನ್ನೋರ ಅಮ್ಮನ್ಗೆ. ಇನ್ನೂ ರೆಡಿ ಆಗಿದ್ದಾಳ ಇಲ್ವೋ? ನೀರು ಹಿಡಿತಾ ನಿಂತಿದ್ಲು. ಮಕ್ಕ ಒಂದು ತೊಳೆದಿದ್ಲು ಅಷ್ಟೇ, ತಲೆನೂ ಬಚ್ಚಿಲ್ಲ, ಸೀರೆನೂ ಉಟ್ಟಿತ್ತಿಲ್ಲ. ಬಂದೋಳ ಇಲ್ವೋ ಇವತ್ತು ನಮ್ಮನ್ನು ರೆಡಿ ಮಾಡಿಸ್ಬಿಟ್ಟು? ಏ ಬರ್ತಾರೆ ಕಂತೀರಮ್ಮ, ನೀನ್ ಬೇಗ ರೆಡಿ ಆಗಿ ಕುತ್ಕೊಬಿಟ್ಟು ಬಂದಿಲ್ಲ ಬಂದಿಲ್ಲ ಅಂದ್ರೆ ಬರ್ತಾರೆ ಇರು, ಆರೋಗ್ಯ ಗೊತ್ತಿಲ್ವಾ? ನಾನು ಬೇಗ ರೆಡಿ ಆದ್ನ? ಬಟ್ಟೆ ಎಲ್ಲ ತುಂಬ್ಕೊಂಡ ಲುಜ ಬ್ರಸ್ಸು ಸೋಪು ಬ್ರಸ್ಸು ಎಲ್ಲನೂ ತಗೊಂಡಿದ್ದಾನೆ ಗ್ಯಾನಾಗಿ ನೋಡ್ಕೊ ಒಂದ್ಸತಿ, ಏನಾರು ಮರ್ತ್ಕೊಂಡಿದ್ಯಾ ಅಂತ. ಆಮೇಲಮ್ಮ ಅತ್ತಂದಿಲ್ಲ ಇತ್ತಂದಿಲ್ಲ ಕಾಸು ಕೊಡು, ಕಾಸು ಹಾಕು ಅನ್ಬೇಡ. ಮಕ್ಕಾಕ ಸೋಪು ಪೆರನ್ ಲವ್ಲಿ ಎಲ್ಲನೂ ತಗೊಂಡಿದ್ದೆ ತಾನೇ? ಹ್ಞೂ ಎಲ್ಲನೂ ರಾತ್ರಿನೇ ಪ್ಯಾಕ್ ಮಾಡಿ ಮಡಗೀನಿ. ಸರಿ ಸರಿ ರೀ, ನಾನು ಬರಗಂಟಿಲ್ಲ ಇರು, ಮನೆಗೆ ಬೀಗ ಬೇರೆ ಇಲ್ಲ. ಎಲ್ಲಾರು ಹೋಗ್ಬೇಕು ಅಂದ್ರೆ ಹೋಟ್ಲು ತಾಗ ಇಟ್ಲು ತಾಗ ಕುತ್ಕತಿಯಲ್ಲ, ಅಲ್ಲಿ ಅಂಗಡಿಲೊಂದು ಬೀಗ ತಂದು ಹಾಕ್ಬಿಟ್ಟು ಆಮೇಲೆ ಹೋಗು.
ಹೋಗು ಹೋಗು, ಏನು ಚಿನ್ನ ಇಲ್ಲ.
ಓ ಚಿನ್ನ ಇಲ್ಲ ಅಂತ ಹಂಗೆ ಬಾಕಲು ತೆಗ್ದಾಕ್ಬಿಟ್ಟು ಹೋದ್ಯಾ? ಮರ್ಯಾದಿಂದ ಎಲ್ಲಾರು ಹೋದ್ರೆ ಬೀಗ ಹಾಕು ಹೋಗು, ಹಂಗೆ ಹೋಗ್ಬೇಡ.
ಸರಿ ಸರಿ, ದುಡ್ಡೆಲ್ಲ ಖಾಲಿ ಆಯ್ತಾ?
ಏಕೆ?
ಕೇಳ್ದೆ ಕಲೆ.
ಇಲ್ಲ, ಇನ್ನೊಂದು ವರ್ಷ ಕುತ್ಕೊಂಡು ತಿನ್ಬೋದು.
ನೋಡ್ ನೋಡ್ ಬಂಗಾರಿ, ಬರೀ ಉಲ್ಟಾನೆ ಮಾತಾಡ್ತಾಳೆ, ಏನು ಕೇಳಂಗೆ ಇಲ್ಲ.
ಯಾಕೆ ಹೇಳಿ ನೀನು?
ಹೋ ಕೇಳ್ಬೇಡ್ದಾ? ಹಂಗಾರೆ ಚೀಟಿ ನೀನೇ ಕಟ್ಕೊಂಡಿಯಾ?
ಅದಕ್ಕೆ ನಾನು ಒಬ್ಳೆ ಕಟ್ಟನೆ, ನೀನೇನು ಮಾಡಿ?
ಮತ್ತೆ ಇದ್ದದೋ ಇಲ್ವೋ ಅಂದ್ರೆ ಉಲ್ಟಾ ಮಾತಾಡ್ತಾಳೆ. ವಾಕಂತ ಬಡ್ಡಿಗೆ ಇಸ್ಕೊಂಡಿದ್ದಲ್ಲ, ಕೊಟ್ಟಾ?
ಹ್ಞೂ ಕೊಟ್ಬಿಟ್ಟು ಬಂದೆ.
ಸರಿ ಸರಿ.
ಅಯ್ಯೋ ಆಳ್ಗರೊಳಗೆ ಏನಾರಿ ಬಂದಳು, ಇನ್ನೂ ಆಗಿಲ್ವಾ? ಅಕ್ಕ ಗೌರಕ್ಕ, ಓ ಬಂದ್ರು ಕಣಮ್ಮ, ನಡಿ ಬನ್ನಿ ಮತ್ತೆ ಹೋಗದಾ, ಬಸ್ ಬರ್ತದೆ. ಹ್ಞೂ ಬತ್ತಾವನಿ ಕಣವ. ಹ್ಞೂ ನಡಿ ಬಂಗಾರಿ. ಹ್ಞೂ ತಕಮ್ಮ ಬ್ಯಾಗ.
ಬಂಗಾರಿ ಚೆನ್ನಾಗಿ ಓದು ಮಗಳೇ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ. ಎಷ್ಟಾರು ಖರ್ಚಾಗಲಿ ನಾನು ಓದಿಸ್ತೀನಿ, ಚೆನ್ನಾಗಿ ಓದು.
ಆಯ್ತು, ಒಂದು ಇನ್ನೂರು ರೂಪಾಯಿ ಕೊಡು ಮತ್ತೆ.
ಏನಂತ ಇಲ್ಲಿ ನಿಮ್ಮ ಅವ್ವಂತ ಇಸ್ಕೋಗು.
ಎಷ್ಟಾರು ಖರ್ಚಾಗಲಿ ಅಂತೇಳಿ ಇನ್ನೂರು ರೂಪಾಯಿ ಕೊಡಕ್ಕಾಯ್ತ ನೋಡ್ ಮತ್ತೆ. ಹ್ಞೂ ಕೊಡ್ತನ್ಕಂತ ಬಾ. ಜೋಪಾನ ಭವ್ಯ, ಟೈಮ್ ಟೈಮ್ ಊಟ ಮಾಡು, ಚೆನ್ನಾಗಿ ಊಟ ಮಾಡು. ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ದಂಗೆ ಚೆನ್ನಾಗಿ ಓದ್ಕೊಂಬಗ್ಲೆ. ಅಷ್ಟು ದೂರ ಹೋಯ್ತೇವಿ, ಇಲ್ಲೇ ಯಾವ್ದಾರು ಹತ್ರ ಕಾಲೇಜಿಗೆ ಸೇರ್ಕೊ ಅಂದ್ರೆ ಮೈಸೂರಲ್ಲೇ ಓದ್ಬೇಕು ಅಂತ ಹೋಯ್ತೇವಿ. ಆಯ್ತು, ನಿನ್ನ ಇಷ್ಟ, ಯಾಕೆ ಬೇಡ ನಾನೇ. ಜೋಪಾನ, ಹುಷಾರು. ಹ್ಞೂ ಸರಿ ಅಮ್ಮ, ನೀನು ಯಾಕೆ ಬೇಜಾರು ಮಾಡ್ಕೊಂಡು? ಈಗಲೂ ಯೋಚನೆ ಮಾಡು, ಇಲ್ಲಿ ಯಾವ್ದಾರು ಸೇರ್ಕೊಳ್ಳುವ ಎಷ್ಟು ದೂರ ಯಾಕೆ? ನಮ್ಮ ಜೊತೆ ಇದ್ದಿದ್ರೆ ಆಯ್ತಿತ್ತಿಲ್ವಾ?
ಹೋಗೋ ಟೈಮಲ್ಲಿ ಏನು ನಿಂದು? ಅವಳೇನು ಯುದ್ಧಕ್ಕೆ ಹೋಯ್ತದಳ? ಅದು ಯಾಕಂಗೆ ಸಪ್ಪಗೆ ಬೇಜಾರು ಮಾಡ್ಕೊ ಕಳ್ಸಿ? ಓದಕ್ ತಾನೇ ಹೋಯ್ತಾರದವಳು. ಹೋಗವ, ಚೆನ್ನಾಗಿ ಓದು, ಜಪಾನ್ ಅನ್ನೋದು ಬಿಟ್ಬಿಟ್ಟು ಹೋಗೋ ಟೈಮಲ್ಲೂ ಇಲ್ಲೇ ಸೇರ್ಕೊ ಇಲ್ಲೇ ಸೇರ್ಕೊ ಅಂತೀವಿ.
ನಿಮ್ಗೆ ಏನು ಗೊತ್ತು, ನನ್ನ ಮಗಳು ಹುಡ್ತಾಗಿಂದ ಯಾವಾಗಲೂ ದೂರ ಇಲ್ಲ, ಯಾವಾಗಲೂ ಜೊತೆಲೇ ಇರ್ತಿದ್ದೋ. ಇಲ್ಲಿವರೆಗೂ ಹಾಸ್ಟ್ಲು ಗೀಸ್ಲು ಅಂತ ಯಾವತ್ತೂ ಸೇರ್ಕೊಂಡಿಲ್ಲ, ಇವಾಗ ಸೇರ್ಕೊತಾವಳೆ. ಅವಳು ಬಿಟ್ಬಿಟ್ಟು ಹೆಂಗಿರಾನೆ, ಅವಳು ಹೆಂಗೆ ಮಾಡ್ಕೊಂಡಳು, ಬೇಜಾರು. ಬೇಜಾರು ಮಾಡ್ಕೋಬೇಡ ಸುಮ್ಮನಿರಮ್ಮ, ಯಾಕೆ ಬೇಜಾರು ಮಾಡ್ಕೊಂಡು? ರಜೆ ಇದ್ದಾಗ ಬರ್ತಾ ಇರ್ತೀನಿ, ನಿನ್ಗೂ ನಾನು ನೋಡ್ಬೇಕು ಅನ್ಸ್ದಾಗ ಬಾ. ಹ್ಞೂ ಸರಿ ಅವ್ವ, ಆಯ್ತು, ಹುಷಾರು, ಚೆನ್ನಾಗಿ ಊಟ ಮಾಡು, ಚೆನ್ನಾಗಿ ಓದ್ಕೊ, ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡ. ಹ್ಞೂ ಫೋನ್ಗಿನ್ ಬೇಡವಾ? ಬೇಡ, ಅಲ್ಲೆಲ್ಲವ ಫೋನ್ಗಿನ್ ಮಡಿಕೊಳಂಗಿಲ್ಲ. ಸರಿ ಆಯಿತು, ಮತ್ತೆ ನಮಗೆ ಫೋನ್ ಮಾಡೋಕ್ಕೆ ಅಲ್ಲೇ ವಾಡಂತವು ಇರ್ತದೆ, ಅವ್ರ ಇಸ್ಕೊಂಡ್ ಮಾಡ್ತೀನಿ ಬಿಡು. ಹ್ಞೂ ದಿನಕ್ಕೊಂದ್ಸತಿನಾರು ಫೋನ್ ಮಾಡ್ತೇರು. ಸರಿ ಅವ್ವ. ಹ್ಞೂ ಸರಿ ಅಮ್ಮ, ಆಯಿತು, ನೀನು ಸರ್. ಸರಿ, ನಾನು ಬರೋಣ ಬಿಟ್ಟು ಬರೋಕ್ಕೆ?
ಏ, ಇಬ್ರು ಏನು ಮಾಡಕ್ಕೆ? ನಾನು ಬಿಟ್ಟು ಬರ್ತೀನಿ ಇರು, ಇಲ್ಲ ನೀನು ಹೋಗು.
ನನಗೆ ಗೊತ್ತಾಗದ ಎಲ್ಲಿ ಹೆಂಗೆ ಅಂತ? ಸೇರ್ಸುವಾಗ್ಲೂ ನೀವೇ ತಾನೇ ಸೇರ್ಸ್ಬಿಟ್ಟು ಬಂದಿರೋದು.
ಹ್ಞೂ ಮತ್ತೆ ಇರು. ಏನು ಅವೇನೆಲ್ಲ ದೇಶ ಕಾಯಕ್ಕೆ ಹೋಯ್ತದೆ ಅನ್ನಂಗೆ ಆಡ್ತಿದೀಯಪ್ಪ.
ಸರಿ ಕಣ, ಹೋಗಿದ್ ಬಾ. ನಿಮ್ಮಪ್ಪ ಕ್ಯಾಡಾಡ್ತಾನೆ. ಆಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರಮ್ಮ. ಅಪ್ಪ ಅಮ್ಮಂಗೆ ಏನೋ ಅನ್ಬೇಡ.
ನಾನೇ ನನ್ನವ, ನಿಮ್ಮಮ್ಮ ಆಡದಂಗೆ ಮಗಳು ಹೆಂಗೋ ಓದಕ್ಕೆ ಹೋಯ್ತಾಳ, ಕುಸ್ ಕುಸಿಂದ ಕಳಿಸ್ಕೊಡೋದ ಅಂತಾನೆಯ. ಹಿಂಗೆ ಆಡ್ತಾಳೆಲ್ಲ ಗೊತ್ತಾಯ್ಕಿಲ್ವ ಅವಳಿಗೆ? ಹೋಗೋ ಟೈಮಲ್ಲಿ ಹಂಗೆಲ್ಲ ಆಡೋದ?
ಆಯ್ತು, ಜಾಸ್ತಿ ಇದು ಮಾಡ್ಬೇಡ್ದು. ಎಲ್ಲರೂ ಹೋಗುವಾಗ ಹುಷಾರಾಗಿ ಹೋಗವ. ಫೋನ್ ಮಾಡು. ಹ್ಞೂ ಸರಿ ಅಮ್ಮ, ಆಯ್ತು. ಅಪ್ಪ ಬಾ, ಹೋಗ್ದ.
ನಡಿಯವ.
ಅಮ್ಮ, ಬರ್ತೀನಿ, ಬಾಯ್. ಹ್ಞೂ ಆಯಿತು. ಹ್ಞೂ, ಜಾಪನ ಕಣ್ ಮಗಳೇ. ಹ್ಞೂ ಸರಿ. ದುಡ್ಡು ಗಿಡ್ ಬೇಕಾದ್ರೆ ಫೋನ್ ಮಾಡು ರೀ. ಮಗಿಗೆ ದುಡ್ಡು ಕೊಟ್ಬಿಟ್ಟು ಬನ್ನಿ ಖರ್ಚಿಗೆ.
ನಾನೆಲ್ಲ ನೋಡ್ಕೋತೀನಿ, ಬೇಜಾರು ಮಾಡ್ಕೋಬೇಡ ಇರು.
ಹ್ಞೂ ಆಯಿತು. ಎಲ್ಲ ಬಟ್ಟೆ ಎಲ್ಲ ತಗೊಂಡಿದ್ಯಾವ? ಹ್ಞೂ, ಸ್ವಲ್ಪ ತಗೊಂಡಿನಿ, ಎಷ್ಟು ಬೇಕಷ್ಟ. ಹ್ಞೂ ಸರಿ ಅವ. ಇಲ್ಲಿಂದ ಇಲ್ಲಿ ಗಂಟ ಓದಕ್ಕೆ ಅಂತ ಹೋಯ್ತಿದ್ವಿ. ಜನ ಏನಾರು ಮಾತಾಡ್ಲಿ ತಲೆ ಕೆಡ್ಸ್ಕೊಳಕಿಲ್ಲ. ಇಲ್ಲೆಲ್ಲೂ ಕಾಲೇಜಿಲ್ವ, ಅಲ್ಲೂ ಸೇರಿಸ್ತಿದ್ಯಲ್ಲ ಅಂತ ಆಲೆ ಸುಮಾರು ಜನ ಅಂದವ್ರೆ. ಅವ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕಿಲ್ಲ ಅವ. ನನಗೆ ನನ್ನ ಮಗಳು ಖುಷಿನೇ ಮುಖ್ಯ. ಅವರೆಲ್ಲ ಬಾಯಿ ಮುಚ್ಚಂಗೆ ನೀನು ಚೆನ್ನಾಗಿ ಓದಬೇಕು, ಅವ್ರ ಬಾಯಿ ಮುಚ್ಚಿಸ್ಬೇಕು ನೀನು, ಸರಿನವ? ಹ್ಞೂ ಆಯ್ತಮ್ಮ, ಬರ್ಲಾ? ಬಾಯ್. ಸರಿ, ಬಾಯ್ ಬಾಯ್. ಹ್ಞೂ ಬಾಯ್ ಬಾಯ್ ಅಮ್ಮ. ಜೋಪಾನ ಕುತ್ಕೋ ಬೈಕಲ್ಲಿ. ಬಸ್ಸಲ್ಲೇ ಹೋಗಿದ್ರು ಆಯ್ತಿತ್ತು, ಅಷ್ಟು ದೂರ ಬೈಕಲ್ಲಿ ಹೋಯ್ತಿದ್ದೀರಲ್ಲ.
ಹ್ಞೂ, ಏನಿಲ್ಲ ಕಣ್ಬಿಡು.
ಸರಿ, ಹುಷಾರ್. ಇಲ್ಲೇ ಸೇರ್ಕೊಳ್ದಾನೆ ಎಷ್ಟು ದೂರ ಹೋಯ್ತಾಳೆ. ನನ್ನ ಮಗಳಿಲ್ದಾನೆ ಮನೆಯೆಲ್ಲ ಬೇಕು ಅಂತದೆ. ಇಲ್ಲೇ ಸೇರ್ಕೊಂಡ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಅವರಪ್ಪ ಅವಳು. ಯಾರು ಅರ್ಥನೇ ಮಾಡ್ಕೊಳಕಿಲ್ಲ. ನನ್ನ ಮಗಳು ಬುಟ್ಟಿ ಹೆಂಗವ ಉಣ್ಣೋದು ತಿನ್ನೋದು. ಹ್ಞೂ, ಹೆಂಗ ಓದ್ತೀನಂತ ಹೋಯ್ತಾಳೆ. ಚೆನ್ನಾಗಿ ಓದ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.